ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮನೋಜವಂ ಮಾರುತಾಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಾಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಹರೋಗತಾಂ ಅಜಾಡ್ಯಂ ವಾಕ್ಪಟತ್ವಂ ಚ ಹನುಮಾಂ ಸ್ಮರಣಾ ಭವೇತ್. Anjaneya ಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಂ ಪ್ರಚೋದಯಾತ್. ಶ್ರೀರಾಮಚಂದ್ರಾಯ ನಮೋ ನಮಃ. ಶ್ರೀ ಮಹಾಮಾರುತಿಯೇ ನಮೋ ನಮಃ. ಆಗೇ ಇಲ್ಲ ನಮಗೆ ಅವ್ರು ಬದುಕೋದಿಲ್ಲ ಅನ್ನೋರು ದೇವಸ್ಥಾನ ಹತ್ರ ಬಂದು ಒಂದು ವಾರ ಹತ್ತು ದಿವಸಗಟ್ಟಲೆ ಇದ್ದು ಇಲ್ಲಿ ಭಗವಂತ ತದನಂತರ ರಕ್ಷಿಸ ಆದ್ಮೇಲೆ ಅವ್ರು ಚೆನ್ನಾಗಿ ಹೋಗಿರುವಂಥದ್ದು ಇದೆ.
ಓಕೆ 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 ಅಂದ್ರೆ ವೈದ್ಯಕೀಯ ಲೋಕಕ್ಕೆ ಮೀರಿದ್ದೂ ಇಲ್ಲಿ ಒಂದು.
ಭಗವಂತ ಮಾಡಿದ್ದಾರೆ. ಹೌದು.
ನಮಸ್ಕಾರ ಮಿತ್ರರೇ, ನಾನು ಮತ್ತೊಬ್ಬ Anjaneya ನ ಪರಿಚಯ ಮಾಡ್ಕೊಡಕ್ಕೆ ಬಂದಿದ್ದೀನಿ ತಮಗೆಲ್ಲ. ಹೀಗೆ ಹಾಸನ್ ಟು ಬೇಲೂರು ಹೋಗ್ಬೇಕಾದ್ರೆ ಒಬ್ರು ಹಂಗೆ ಪರಿಚಯಸ್ಥರು ಒಬ್ರು ಸಿಕ್ಕರು. ಸಿಕ್ಕಾಗ ಇಲ್ಲಿ ಒಂದು ಈ ಊರಲ್ಲಿ ತುಂಬ ಹಳೆಯದಾದಂಥ ಒಂದು Anjaneya ಸ್ವಾಮಿ ದೇವಸ್ಥಾನ ಇದೆ ಅಂತ ಹೇಳಿದರು. ಸುಮ್ಮನೆ ಹಂಗೆ ರೋಡ್ ಇಟ್ಕೊಂಡು ಬಂದ್ವಿ. ಇಲ್ಲಿ ಒಬ್ಬರು ಅರ್ಚಕರು ಪರಿಚಯ ಆದರು ನಮಗೆ. ಈ ಒಂದು ಊರು ಯಾವುದು, ಆನಂತರ ಇಲ್ಲಿರುವಂಥ Anjaneya ನ ಒಂದು ವಿಶೇಷತೆ ಏನು ಅನ್ನುವಂಥದ್ದನ್ನು ಅವ್ರ ಕಡೆಯಿಂದನೇ ಕೇಳೋಣ ಇವಾಗ. ನಮಸ್ಕಾರ ಮಿತ್ರ.
ನಮಸ್ತೆ,
ಸ್ವಾಮೀಜಿ, ತಮ್ಮ ಹೆಸರು?
ನನ್ನ ಹೆಸರು ಚೇತನ್ ಕುಮಾರ್ ಅಂತ.
ಚೇತನ್ ಕುಮಾರ್.
ಹಾಂ ಹೌದು.
ಈ ಒಂದು ಈ ಊರ ಹೆಸರೇನು ಸ್ವಾಮೀಜಿ?
ಇದು Attihalli ಅಂತ ಗ್ರಾಮ, ಹಾಂ ಹಾಸನ ತಾಲೂಕು, ಹಾಸನ ಜಿಲ್ಲೆ.
Attihalli. ಹಾಂ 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 ಸ್ವಾಮೀಜಿ, ಈ ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ ಸ್ವಾಮೀಜಿ ಈ ಊರಲ್ಲಿ?
ಸುಮಾರು ಐನೂರಿಂದ ಆರುನೂರು ವರ್ಷಗಳ ಕಾಲದ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ.
ಹಾಂ ಹಾಂ
ಹಾಗೆ ನಮ್ಮ ಪೂರ್ವಿಕರು ಅಂದರೆ ಒಂದು ಐದಾರು ತಲೆಮಾರುಗಳಿಂದ ಈ ದೇವಾಲಯವನ್ನು ಪೂಜೆ ಮಾಡ್ಕೊ ಬರುವಂಥದ್ದು ಬರ್ತಾ ಇದ್ದಾರೆ.
ಹಾಂ
ನಮ್ಮ ತಂದೆಯವರು ಮಾಡ್ತಾ ಇದ್ದಾರೆ, ತಂದೆಯವ್ರ ನಂತರ ನಾನೀಗ ಮಾಡ್ತಾ ಇದ್ದೇನೆ.
ಹಾಂ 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 ಸ್ವಾಮೀಜಿ, Anjaneya ಸ್ವಾಮಿ, ಈ Anjaneya ಸ್ವಾಮಿನ ಈ ಊರಲ್ಲಿ ಏನಂತ ಕರೀತಾರೆ ಸ್ವಾಮೀಜಿ?
ಶ್ರೀ ಅಭಯ Veeranjaneya ಸ್ವಾಮಿ ಅಂತ ಹೇಳ್ತಾರೆ. ಅಂದರೆ ಹಾಂ ಹೌದು, ಭಗವಂತ ಎಲ್ಲರಿಗೂ ಅಭಯವನ್ನು ನೀಡಿ ರಕ್ಷಣೆಯನ್ನು ಮಾಡ್ತಾನೆ ಅಂತ.
ಅಭಯ Veeranjaneya ಸ್ವಾಮಿ.
ಹಾಗಾಗಿ ಅಭಯ Veeranjaneya ಸ್ವಾಮಿ ಅಂತ ಹೇಳ್ತಾರೆ. ಜೊತೆಗೆ ಬೆಂಕಿ Anjaneya ಅಂತಲೂ ಕೂಡ ಹೇಳ್ತಾರೆ. ಯಾಕಪ್ಪ ಅಂತ ಅಂದರೆ ಬೆಂಕಿ Anjaneya ಯಾಕೆ ಅಂತ ಹೇಳ್ತಾರೆ ಅಂದರೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡಿದ್ರೆ ಅಷ್ಟು ನಿಖರವಾಗಿ ಭಗವಂತ ನೀಡ್ತಾನೆ ಅಂತ, ಆ ಕೆಲಸಗಳು ಅಷ್ಟು ನಿಖರವಾಗಿ ಆಗ್ತದೆ ಅಂತ. ಜೊತೆಗೆ ಭಗವಂತ ಅದೇ ಕಾಲದಲ್ಲಿ ಹಿಂದಿನ ಕಾಲಗಳಲ್ಲಿ ಬರಬೇಕಾದ್ರೆ ಒಬ್ಬ ಒಬ್ಬ ಮನುಷ್ಯನ ಮೇಲೆ ಬರೋರಂತೆ. ಆ ಬಂದಂಥ ಸ್ವಾಮಿ ಇಲ್ಲಿ ಒಂದು ಕಲ್ಬಾವಿ ಇದೆ, ಆ ಕಲ್ಬಾವಿಗೆ ಮುಳುಗಿ ತಕ್ಷಣ ಎದ್ದು ಬಂದು ಆ ಏನು ಕಗ್ಗದ ಬಟ್ಟೆಯಲ್ಲಿ ಮಾಡಿದಂತಹ ಕಗ್ಗ ಅಂತ ಹೇಳ್ತಿದ್ರಂತೆ ಮುಂಚೆ ಎಲ್ಲ, ಆ ಬೆಂಕಿಯನ್ನು ನುಂಗ್ತಿದ್ರಂತೆ.
ಹಾಂ ಹಾಂ ಯಾರು?
ಆ ದೇವರು ಬರ್ತಿದ್ರಲ್ಲ, ಅವರು ಆ ಕಗ್ಗವನ್ನು ನುಗ್ತಿದ್ರಂತೆ.
ಹಾಂ ಹಾಂ
ಆಗಿನಿಂದ ಭಗವಂತನನ್ನ ಬೆಂಕಿ Anjaneya ಕೂಡ ಅಂತ ಹೇಳ್ತಾರೆ. ಅಷ್ಟು ಅದ್ಭುತವಾಗಿ ಭಗವಂತ ಬರ್ತಿದ್ರಂತೆ. ಅವರು ಮಾಡಿದಂತಹ ಏದೇ ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಯಾವುದೇ ಭೂತ ಪ್ರೇತಾದಿಗಳ ದೋಷಗಳಿದ್ರೆ ಅದು ತಕ್ಷಣ ನಿವಾರಣೆ ಮಾಡ್ತಿದ್ರಂತೆ.
ಹಾಂ ಹಾಂ ಹಾಂ.
ಅಷ್ಟು ಅದ್ಭುತವಾಗಿರೋದಂತೆ ಅವರ ಶಕ್ತಿ.
ಸ್ವಾಮೀಜಿ, Anjaneya ಸ್ವಾಮಿ ಇದಾರಲ್ಲ ಒಂದು ದೇವಸ್ಥಾನದಲ್ಲಿ, ಆ Anjaneya ಸ್ವಾಮಿಯನ್ನ ಯಾರು ಪ್ರತಿಷ್ಠಾಪನೆ ಮಾಡಿರೋದು ಸ್ವಾಮೀಜಿ?
ಹೌದು, ಇದು ಸುಮಾರು ಐನೂರು ಆರುನೂರು ವರ್ಷಗಳ ಹಿಂದೆ ವ್ಯಾಸರಾಯರ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ.
ಓಕೆ.
ವ್ಯಾಸರಾಯರ ಕಾಲದಲ್ಲಿ ತುಂಬಾ ವಿಗ್ರಹಗಳ ಪ್ರತಿಷ್ಠಾಪನೆ ಆಗಿದೆ.
ಹಾಂ ಹಾಂ
ಹೆಚ್ಚು ಕಡಿಮೆ ಒಂದು ಏಳರಿಂದ ಏಳ್ನೂರ ಐವತ್ತು ವಿಗ್ರಹಗಳ ಪ್ರತಿಷ್ಠಾಪನೆ ಆಗಿದೆ ಅಂತ ಹೇಳ್ತಾರೆ, ಉಲ್ಲೇಖ ಇದೆ.
ಹಾಂ ಹಾಂ ಓಕೆ.
ಆ ಪ್ರತಿಷ್ಠಾಪನೆಯಲ್ಲಿ ಇದು ಕೂಡ ಒಂದು ವಿಗ್ರಹ ಒಂದು ಜೊತೆ ಮಾಡಿರುವಂಥದ್ದು. ವಿಶೇಷವಾಗಿ ನಾವು ವ್ಯಾಸರಾಯರ ಕಾಲದ ವಿಶೇಷವಾಗಿ ಬಹಳ ಸುಂದರವಾಗಿ ಕೆತ್ತನೆ ಮಾಡಿರುವಂತಹ ಬಹಳ ಸುಂದರ ಮೂರ್ತಿ. ಈ ತರ ವಿಗ್ರಹಗಳು ನಿಮಗೆ ತುಂಬಾ ಕಡಿಮೆ, ವಿರಳ.
ವಿರಳ.
ನಿಮ್ಮ ಹಾ
ಸ್ವಾಮೀಜಿ, ಇವಾಗ ನಾವು Vyasaraj ರ ಪ್ರತಿಷ್ಠಾಪನೆ ಮಾಡಿದ್ರಂತೆ ಇದ್ರಲ್ಲ, ಅದರಲ್ಲಿ ಆ ವಿಗ್ರಹದಲ್ಲಿ ಏನೇನು ವಿಶೇಷತೆ ಇರುತ್ತೆ ಅಂತ ತೋರಿಸ್ತೀರಾ ತಾವು?
ಹಾ ಬನ್ನಿ ತೋರಿಸಿ. ಭಗವಂತನ ಶ್ರೀ ಮಾರುತಿಯನ್ನ ಸುಮಾರು ಐನೂರಿಂದ ಆರುನೂರು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡುವಂಥದ್ದು. ನಾವು ಹೇಗೆ ಹಾಸನದಲ್ಲಿ ದೊಡ್ಡ Anjaneya ಸ್ವಾಮಿ ದೇವಾಲಯ ಇದೆ, ಆ ದೇವಾಲಯ ಪ್ರತಿಷ್ಠಾಪನೆ ಆದ ಸಂದರ್ಭದಲ್ಲಿ ಈ ದೇವಾಲಯವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಹಾಗಾಗಿ ಇದನ್ನ ವ್ಯಾಸರಾಯರ ಪ್ರತಿಷ್ಠಾಪನೆ ಅಂತ ಹೇಳ್ತೇವೆ. ಹೇಗೆ ವ್ಯಾಸರಾಯರ ಪ್ರತಿಷ್ಠಾಪನೆ ನಾವು ಅಂತ ಹೇಗೆ ಹೇಳ್ತೇವೆ ಅಂತಂದ್ರೆ, ಭಗವಂತನ ವಿಗ್ರಹದಲ್ಲಿ ನಾವು ಮುಖಭಾಗ ಇದೆಯಲ್ಲ, ಅದರ ಹಿಂದೆ ನಿಮ್ಗೆ ಕಾಣ್ತಾ ಇರ್ಬೋದು, ಅದನ್ನ ನಾವು ಶೆಕೆ ಅಂತ ಹೇಳ್ತೀವಿ,
ತೋರಿಸ್ಬೋದು.
ಶೆಕೆ ಅಂತ ಹೇಳ್ತೀವಿ. ಇದನ್ನು ನಾವು ವ್ಯಾಸರಾಯ ಪ್ರತಿಷ್ಠಾಪನೆಯಲ್ಲಿ ಮಾತ್ರ ಕಾಣುವಂಥದ್ದು, ಬೇರೆ ಯಾವುದೇ ತರ ವಿಗ್ರಹಗಳಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಹಾಗೆ ಸೂರ್ಯಚಂದ್ರರ ಆಕೃತಿಯನ್ನ ಪ್ರತಿಷ್ಠಾಪನೆ ಕೆತ್ತನೆಯನ್ನ ಮಾಡಿರ್ತಾರೆ. ಇದು ಸೂರ್ಯ ಮತ್ತೆ ಆ ಕಡೆ ಚಂದ್ರ. ಈ ದೇವಾಲಯ ಸೂರ್ಯಚಂದ್ರ ಎಷ್ಟು ದಿನ ಇರ್ತಾರೋ ಅಲ್ಲಿವರೆಗೂ ಶಾಶ್ವತವಾಗಿ ಭಗವಂತ ಇಲ್ಲಿ ನಿಲ್ಲಿಸಲಿ ಅನ್ನೋ ಉದ್ದೇಶದಿಂದ ಸೂರ್ಯಚಂದ್ರ ಸಾಕ್ಷಿಯಾಗಿ ಈ ಕೆತ್ತನೆಯನ್ನ ಮಾಡಿದ್ದೇವೆ ಅಂತ.
ಹಾಂ ಹಾಂ
ಹಾಗೆ ಮತ್ತಿನ್ನೊಂದು ವಿಶೇಷ ಏನಂದ್ರೆ, ಈ ವಿಗ್ರಹದಲ್ಲಿ ಬಲಭಾಗದಲ್ಲಿ ಚಕ್ರ, ಹಾಗೆ ಎಡಭಾಗದಲ್ಲಿ ಶಂಕುವನ್ನ ಕೆತ್ತನೆಯನ್ನ ಮಾಡಿದ್ದಾರೆ. ಹಾಗೆ ಈ ವಿಗ್ರಹವನ್ನ ಸುಂದರ ಮೂರ್ತಿಯಾಗಿ ತುಂಬಾ ವಿಶೇಷವಾಗಿ ಕೆತ್ತನೆಯನ್ನ ಮಾಡಿದ್ದಾರೆ. ಹಾಗೆ ಭಗವಂತನಿಗೆ ವಿಶೇಷ ಶಕ್ತಿಯನ್ನು ಕೂಡ ತುಂಬಿದ್ದಾರೆ. ಹಾಗಾಗಿ ಸುಮಾರು ಐನೂರು ವರ್ಷಗಳ ಹಿಂದೆ ಪ್ರತಿಷ್ಠಾಪಿಸುವಂತಹ ದೇವಾಲಯ ಇದು. ಆಗಿನಿಂದ ಪ್ರತಿದಿನ ನಿತ್ಯ ಭಗವಂತನಿಗೆ ಆರಾಧನೆ ಆಗ್ತಾ ಇದೆ, ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ. ಹಾಗೆ ವಿಶೇಷವಾಗಿ ಪ್ರತಿ ಶನಿವಾರ ಭಗವಂತನಿಗೆ ವಿಶೇಷ ಅಲಂಕಾರವನ್ನು ಮಹಾಮಂಗಳಾರತಿ ಆಗ್ತದೆ. ಹಾಗೆ ಸಹಸ್ರಾರು ಭಕ್ತಾದಿಗಳು ಪ್ರತಿ ಶನಿವಾರವೂ ಬಂದು ಭಗವಂತನಲ್ಲಿ ಅಪ್ಪಣೆಯನ್ನ ಕೇಳ್ತಾರೆ, ಅಂದ್ರೆ ಪ್ರಸಾದ ಕೇಳುವಂಥದ್ದು. ನಾವು ಬಲಭಾಗದ ಕೈಯಲ್ಲಿ ಹಾಗೆ ಎಡಭಾಗದ ಕೈಯಲ್ಲಿ ಭಗವಂತನಿಗೆ ಮಲ್ಲಿಗೆ ಮೊಗ್ಗುಗಳನ್ನ ಮಡಿಸಿ ಮಲ್ಲಿಗೆ ಮೊಗ್ಗುಗಳನ್ನ ಮಡಿಸ್ತೇವೆ. ಮಲ್ಲಿಗೆ ಮೊಗ್ಗುಗಳನ್ನ ಮಡಿಸಿ ತದನಂತರ ಭಕ್ತಾದಿಗಳು ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾರೆ.
ಹಾಂ ಹಾಂ ಹಾಂ
ಆ ಮೊಗ್ಗಿನಲ್ಲಿ ಪ್ರಸಾದ ಕೇಳುವಂಥದ್ದು ಏನಂದ್ರೆ, ನಮಗೆ ಬಲಭಾಗದ ಕೈಯಲ್ಲಿ ನೀನು ಪ್ರಸಾದ ಕೊಟ್ರೆ ನಮ್ಗೆ ಆ ಕೆಲಸ ಕಾರ್ಯಗಳು ನೆರವೇರ್ತದೆ ಅಂತ, ಹಾಗೆ ಎಡಭಾಗದಲ್ಲಿರುವಂತಹ ಕೈಯಲ್ಲಿ ನಮಗೆ ಆ ಪ್ರಸಾದ ನೀಡಿದ್ರೆ ಆ ಕೆಲಸಗಳಾಗೋದಿಲ್ಲ ಅಂತ.
ಹಾಂ ಹಾಂ ಹಾಂ
ಆ ರೀತಿಯಾಗಿ ಭಗವಂತನಲ್ಲಿ ಪ್ರತಿದಿನ ಸಹಸ್ರಾರು ಭಕ್ತಾದಿಗಳು ಬಂದು ಭಗವಂತನಲ್ಲಿ ಪ್ರಸಾದವನ್ನು ಕೇಳಿ ಅವನ ಕೃಪೆಗೆ ಪಾತ್ರರಾಗ್ತಾರೆ.
ಹಾಂ
ಹಾಗೆ ಆದಂತಹ ಬಲಗೈಯಲ್ಲಿ ಏನಾದರೂ ಭಗವಂತ ಅಪ್ಪಣೆ ನೀಡಿದ್ರೆ, ಹಾಗೆ ಪ್ರಸಾದ ನೀಡಿದ್ರೆ ಆ ಕೆಲಸ ಕಾರ್ಯಗಳು ಯಶಸ್ವಿ ಆಗ್ತದೆ ಅಂತ. ಹಾಗೆ ಎಡಭಾಗದಲ್ಲಿ ಆ ಭಗವಂತ ಆಗೋದಿಲ್ಲ ಈ ಕೆಲಸ ಕಾರ್ಯಗಳು ಅಂತ ಪ್ರಸಾದವನ್ನು ನೀಡಿದ್ರೆ ಆ ಕೆಲಸ ಕಾರ್ಯಗಳಾಗೋದಿಲ್ಲ. ಹಾಗಾಗಿ ಸಹಸ್ರಾರು ಜನಗಳು ಭಗವಂತನ ತುಂಬಾ ನಂಬಿಕೆಯನ್ನು ಇಟ್ಟು ಪ್ರತಿ ಶನಿವಾರ ಭಗವಂತನಲ್ಲಿ ವಿಶೇಷವಾಗಿ ಪ್ರಸಾದನ ಕೇಳಿ ಭಗವಂತನ ಆ ಆಶೀರ್ವಚನವನ್ನು ಕೇಳ್ತಾರೆ. ಹಾಗಾಗಿ ಭಗವಂತನಲ್ಲಿ ತುಂಬಾ ವಿಶೇಷವಾದ ಶಕ್ತಿಯನ್ನು ಹೊಂದಿರುವಂಥದ್ದು. ಈ ಕೆಲವು ತಿಂಗಳ ಕಾಲ ಕೆಲವು ತಿಂಗಳ ಹಿಂದೆ ದೇವಾಲಯವನ್ನ ಪುನರ್ಜೀರ್ಣೋದ್ಧಾರ ಮಾಡಿದ್ದೇವೆ.
ಹಾಂ ಹಾಂ ದೇವ ದೇವರು ಮೂರ್ತಿ.
ಆ ದೇವರು ಅದೇ ಇದೆ, ಇದೇನಿದೆ ಇದು ಹಳೇ ಶಿಲಾನ್ಯಾಸ.
ಹಾಂ
ಇದಕ್ಕೆ ಯಾವುದೇ ತರ ಧಕ್ಕೆ ಬರದ ಹಾಗೆ ಭಗವಂತನನ್ನ ಬಹಳ ಸುರಕ್ಷಿತವಾಗಿ ಯಾವುದೇ ತರ ಸಣ್ಣ ಪುಟ್ಟ
ಓಕೆ. ಹಾಂ ಹಾಂ
ತೊಂದರೆಗಳು ಕೂಡ ಆಗದ ಹಾಗೆ ಈ ಏನಿದೆ ಗೋಪುರವನ್ನ ವಿಶೇಷವಾಗಿ ಏನು ತೊಂದರೆಗಳಾಗದ ಹಾಗೆ ನಿರ್ಮಾಣವನ್ನ ಮಾಡಿ, ಹಾಗೆ ಇದು ತುಂಬಾ ಹಳೆ ಕಾಲದ ದೇವಾಲಯ, ಅಂದ್ರೆ ಆರುನೂರು ವರ್ಷಗಳಿಂದ ಹೇಗೆ ಕಟ್ಟಿದ್ದಾರೋ ಅದೇ ರೀತಿ ಗೋಪುರ ಇದೆ. ಇದು ಹಳೇ ದೇವಾಲಯ.
ಹಾಂ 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 ಹಾಂ
ಇದರ ಸುತ್ತ ಮಾತ್ರ ನಾವು ಹೊಸದಾಗಿ ಜೀರ್ಣೋದ್ಧಾರವನ್ನ ಮಾಡಿ ವಿಮಾನ ಗೋಪುರವನ್ನ ಮಾಡಿ ಪೂಜೆ ಮಾಡಿರುವಂಥದ್ದು.
ಸ್ವಾಮೀಜಿ, ಭ ಭಗವಂತನ ಕೈಯಲ್ಲಿ ಎಡಗೈಯಲ್ಲಿ ಒಂದು ಅದು ಏನು ಹೂವನ ಅಥವಾ ಏನದು ಯಾವ?
ಅದು ಸೌಗಂಧಿಕಾ ಪುಷ್ಪ ಅಂತ ಹೇಳ್ತೇವೆ.
ಹಾಂ ಹಾಂ
ಆ ಬಲಗೈಯಲ್ಲಿ ಭಗವಂತ ಅಭಯಹಸ್ತವನ್ನು ನೀಡಿ ಎಡಗೈಯಲ್ಲಿ ಸೌಗಂಧಿಕಾ ಪುಷ್ಪವನ್ನು ನೀಡಿ ಆಶೀರ್ವಚನ ನೀಡುವಂಥದ್ದು. ಹಾಗಾಗಿ ಭಗವಂತನಲ್ಲಿ ವಿಶೇಷವಾದ ಶಕ್ತಿ ಇದೆ. ನಾವು ಯಾವುದೇ ಒಂದು ಕೆಲಸ ಆಗಬೇಕು ಅಂತಂದ್ರೆ ಭಗವಂತನ ಕೇಳಿ ನಾವು ಪ್ರಸಾದವನ್ನು ಕೇಳೋದ್ರೆ ಭಗವಂತನ ಕೃಪೆಯಿಂದ ಆ ಕೆಲಸಗಳಾಗ್ತದೆ ಅಂತ. ಆ ತುಂಬ ತುಂಬ ಭಕ್ತಾದಿಗಳಿದ್ದಾರೆ.
ಹಾಂ ಹಾಂ
ಪ್ರತಿ ಶನಿವಾರ ಭಗವಂತನ ವಿಶೇಷ ಪೂಜೆ ಸದಾ ಕಾಲ ಇರ್ತದೆ.
ವಿಶೇಷ ಪೂಜೆ ಅಂದ್ರೆ ಯಾವ್ಯಾವ ಥರ ವಿಶೇಷ ಪೂಜೆ ಮಾಡ್ತಾರೆ ಸ್ವಾಮೀಜಿ?
ಬೆಣ್ಣೆ ಅಲಂಕಾರ ಇರ್ತದೆ, ನವನೀತ ಅಲಂಕಾರ ಅಂತ ಹೇಳ್ತೀವಿ, ಬೆಣ್ಣೆ ಅಲಂಕಾರ ಇರ್ತದೆ.
ಹಾಂ ಹಾಂ
ಹಾಗೆ ಭಗವಂತನಿಗೆ ವಿವಿಧ ಫಲ ಅಲಂಕಾರ ಇರ್ತದೆ, ಹಣ್ಣುಗಳಿಂದ ಅಲಂಕಾರ ಮಾಡುವಂಥದ್ದು.
ಹಾಂ ಹಾಂ
ಜೊತೆಗೆ ನಾವು ವಿಶೇಷವಾಗಿ ಭಗವಂತನಿಗೆ ಫಲ ಅಲಂಕಾರ ಅಂತ ಹೇಳ್ತೀವಿ, ಅಂದರೆ ತಪ್ಪನ ಅಲಂಕಾರ, ಕಾಯಿ ಮತ್ತು ಸಕ್ಕರೆ ಜೊತೆಗೆ ಏಲಕ್ಕಿ ಲವ ಏಲಕ್ಕಿ ಮತ್ತು ನಾವು ಆ ಗಸಗಸೆ ಜೊತೆಗೆ ಬಾಳೆಹಣ್ಣನ್ನು ಬಾಳೆಹಣ್ಣಿನ ಜೊತೆಗೆ ಭಗವಂತನ ಲೇಪನವನ್ನು ಮಾಡುವಂಥದ್ದು, ಲೇಪನವನ್ನು ಮಾಡಿ ಭಗವಂತನ ಆರಾಧನೆ ಮಾಡುವಂಥದ್ದು, ಅದು ತಪ್ಪನ ಅಲಂಕಾರ ಅಂತ ಹೇಳ್ತೀವಿ.
ಹಾಂ ಹಾಂ
ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಸದಾಕಾಲ ನಡೆಯುವಂಥದ್ದು ನಡೆಯುವಂತಹ ಅಲಂಕಾರ ಅದು.
ಹಾಂ ಹಾಂ ಹಾಂ
ವಿಶೇಷವಾಗಿ ಶಕ್ತಿಯನ್ನು ಭಗವಂತ ನೀಡ್ತಾರೆ ಆ ಅಲಂಕಾರದಿಂದ. ಹಾಗಾಗಿ ಸದಾಕಾಲ ಭಗವಂತನಿಗೆ ವಿಶೇಷವಾಗಿ ಆ ತಪ್ಪನ ಅಲಂಕಾರವನ್ನು ಮಾಡ್ತೇವೆ. ಜೊತೆಗೆ ಬೆಣ್ಣೆ ಅಲಂಕಾರ ಇರ್ತದೆ, ನವತಿ ನವನೀತ ಅಲಂಕಾರ ಇರ್ತದೆ. ಜೊತೆಗೆ ಭಗವಂತನಿಗೆ ವಿಶೇಷವಾಗಿ ಪ್ರತಿ ಅಂದರೆ ನಮಗೆ ಭಗವಂತ ಯಾವ ಅಲಂಕಾರ ಮಾಡಬೇಕು ಅಂತ ಇಚ್ಛೆನ ಕೊಡ್ತಾನೆ ಆ ರೀತಿ ಅಲಂಕಾರವನ್ನು ಮಾಡ್ಕೊಂಡು ಹೋಗ್ತೀವಿ. ಮಲ್ಲಿಗೆ ಅಲಂಕಾರ ಆಗಿರ್ಬೋದು, ಭಗವಂತ ಹಣ್ಣಿನ ಅಲಂಕಾರ ಆಗಿರ್ಬೋದು, ತರಕಾರಿ ಅಲಂಕಾರ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ವಿಶೇಷವಾಗಿ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಅಲಂಕಾರಗಳನ್ನು ಭಗವಂತನಿಗೆ ಮಾಡಿದ್ದೇವೆ.
ಹ್ಞೂ ಹ್ಞೂ ಇಲ್ಲಿವರೆಗೂ ಒಂದು ಐವತ್ತು ಅರವತ್ತು ಅಲಂಕಾರ ಮಾಡಿದೆ.
ಹಾಂ ಆಗಿದೆ, ಐವತ್ತರಿಂದ ಅರವತ್ತು ಅಲಂಕಾರಗಳನ್ನು ಮಾಡಿದ್ದೇವೆ.
ಹಾಂ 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 ಸ್ವಾಮೀಜಿ, ಈಗ ಇಲ್ಲಿ ಬರುವಂಥ ಭಕ್ತರ ಪ್ರಶ್ನೆಗಳನ್ನು ಕೇಳ್ತಾನೆ ಅಂತ ಹೇಳಿ ಹೇಳಿದ್ರಿ, ಹೌದಲ್ವಾ?
ಹೌದು,
ಅದು ಪ್ರತಿದಿನನೂ ನಡೀತದೆ.
ಪ್ರತಿದಿನ ವಿಶೇಷವಾಗಿ ಪ್ರತಿ ಶನಿವಾರ ನಡೀತದೆ.
ಓಕೆ.
ಹಾಂ ಭಗವಂತನಿಗೆ ಆ ಮಲ್ಲಿಗೆ ಮಗ್ಗಗಳನ್ನು ಮಡಿಸಿ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ತದನಂತರ ಭಕ್ತಾದಿಗಳು ಬಂದು ನಂತರ ಅವ್ರ ಕಷ್ಟ ಕಾರ್ಪಣ್ಯ ಭಗವಂತನ ಹತ್ರ ಹೇಳ್ಕೊಳ್ತಾ ಆ ಭಗವಂತನ ಹತ್ರ ಪರಿಹಾರವನ್ನು ಕೇಳುವಂಥದ್ದು.
ಈಗ ಆ ಥರದಲ್ಲಿ ಈಗ ಕೆಲವೊಂದಿಷ್ಟು ಜನ ಪ್ರಶ್ನೆ ಹಾಕಿದ್ದಾರೆ, ಭಗವಂತ ಅವರಿಗೆ ಆಶೀರ್ವಾದ ಮಾಡಿದ್ದಾನೆ.
ಹೌದು,
ನಿಮ್ಮ ಪ್ರಕಾರ ಏನೇನೆಲ್ಲ ಕ ಅವ್ರಿಗೆ ಕಷ್ಟಗಳನ್ನು ಕೇಳ್ಕೊಂಬಂದಿರ್ಬೋದು, ಅದು ಯಾವ ಥರ ನೆರವೇರಿರ್ಬೋದು?
ಇದು ತುಂಬ ಕಷ್ಟಗಳ ಪರಿಹಾರ ಮಾಡಿದ್ದಾರೆ. ಈಗ ತೀರಾ ಭಗವಂತನ ಉಳಿಯೋಲ್ಲ ಅನ್ನೋ ಒಂದು ಸ್ಥಿತಿ ಇರುವಂತಹವರು ಬಂದು ಪ್ರಸಾದವನ್ನು ಕೇಳಿ ಭಗವಂತ ಅವ್ರು ನಮ್ಮ ಕುಟುಂಬದವ್ರು ಇರ್ತಾರೆ, ಶಾಶ್ವತ ಉಳಿತಾರೆ ಅನ್ನೋ ಒಂದು ಪ್ರಶ್ನೆ ಕೇಳಿದ್ದಾರೆ.
ಹಾಂ ಹಾಂ
ಭಗವಂತ ಆಯ್ತು ನಾವು ಉಳಿಸ್ಕೋತೀನಿ ಅಂತ ಹೋಗಿ ಪ್ರಶ್ನೆ ಅಭಯಾಸ್ತದಲ್ಲಿ ಭಗವಂತ ಪ್ರಸಾದ ನೀಡಿದ್ರೆ ಅವ್ರು ಉಳ್ಕೊಂಡಿದ್ದಾರೆ. ಉಳ್ಕೊಂಡು ತದನಂತರ ಬಂದು ಇಲ್ಲೇ ಭಗವಂತನಿಗೆ ವಿಶೇಷ ಪೂಜೆಯನ್ನು ಮಾಡಿಸಿ ಹೋಗಿದ್ದಾರೆ. ತದನಂತರ ಇಲ್ಲಿ ಹಾಗೆ ಇಲ್ಲ ನಾವು ನಿಮಗೆ ಅವ್ರು ಬದುಕೋದಿಲ್ಲ ಅನ್ನೋರು ದೇವಸ್ಥಾನ ಹತ್ರ ಬಂದು ಒಂದು ವಾರ ಹತ್ತು ದಿವಸಗಟ್ಟಲೆ ಇದ್ದು ಇಲ್ಲಿ ಭಗವಂತ ತದನಂತರ ಹತ್ತು ದಿವಸ ಆದ್ಮೇಲೆ ಅವ್ರು ಚೆನ್ನಾಗಿ ಹೋಗಿರುವಂಥದ್ದು ಇದೆ. ಆ
ಓಕೆ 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 ಅಂದ್ರೆ ವೈದ್ಯಕೀಯ ಲೋಕಕ್ಕೆ ಮೀರಿದ್ದೂ ಇಲ್ಲಿ ಒಂದು ಹ್ಮ್ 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 ಹ್ಮ್
ಭಗವಂತ ಮಾಡಿದ್ದಾರೆ. ಹೌದು. ಹಾಂ, ವಿಶೇಷವಾಗಿ ಎರಡು ತಿಂಗಳು ಕೋ ಒಂದು ಪೇಷಂಟ್ ಎರಡು ತಿಂಗಳು ಕೋಮಾದಲ್ಲಿದ್ದರು. ಅವರು ಉಳಿತಾರೆ ಅಂದರೆ ಡಾಕ್ಟ್ರು ಕೂಡ ಹೇಳಿರಲಿಲ್ಲ. ಅವರು ಭಗವಂತನ ಹತ್ರ ಬಂದು ಪ್ರಸಾದ ಕೇಳಿ ಭಗವಂತ ಅವ್ರು ಉಳಿತಾರೆ ಅಂತ ಹೇಳಿ ನೀವು ಉಳಿಸ್ಕೋತೀರಾ ಅಂತ ಅಂದರೆ ಬಲಗಡೆ ಪ್ರಸಾದವನ್ನು ಕೊಡಿ ಅಂತ ಕೇಳ್ಕೊಂಡು ಹೋಗಿದ್ರು. ಭಗವಂತ ಬಲಗಡೆ ಪ್ರಸಾದ ಕೊಟ್ಟಿದ್ರು. ಅವರು ಇವತ್ತು ತುಂಬ ಚೆನ್ನಾಗಿದ್ದಾರೆ. ಭಗವಂತನ ಬಂದು ವಿಶೇಷ ಪೂಜೆಯನ್ನು ಮಾಡಿಸಿ ಭಗವಂತನ ಏನು ಕಾಣಿಕೆಯನ್ನು ನೀಡಬೇಕು ಕಾಣಿಕೆಯನ್ನು ನೀಡಿ ಹೋಗಿದ್ದಾರೆ.
ಹಾಗೆ ಸ್ವಾಮೀಜಿ, ಇಲ್ಲಿ ಯಾವ್ಯಾವ ಥರ ಉತ್ಸವ ಜಾತ್ರೆಗಳು ಯಾವ್ಯಾವ ಟೈಮಲ್ಲಿ ಏನೇನೆಲ್ಲ ನೀವು ಅಲಂಕಾರ?
ಕಾರ್ತಿಕ ಮಾಸದ ಒಂದು ತಿಂಗಳು ಸದಾಕಾಲ ದಿನನಿತ್ಯ ಭಗವಂತನ ವಿಶೇಷ ಅಭಿಷೇಕ ಅಲಂಕಾರ ಇರ್ತದೆ. ಅಭಿಷೇಕ ಜೊತೆ ವಿಶೇಷ ಅಲಂಕಾರ ಇರ್ತದೆ. ಪ್ರತಿ ಕಾರ್ತಿಕ ಮಾಸದಲ್ಲೂ ಹಾಗೆ ಆ ತಿಂಗಳು ಪೂರ್ತಿ ಭಗವಂತನ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಇರ್ತದೆ. ಕೊನೆಯದಾಗಿ ಅಮಾವಾಸ್ಯೆ ಬರುತ್ತೆ ನೋಡಿ, ಕಾರ್ತಿಕ ಅಮಾವಾಸ್ಯೆ ದಿನ ಭಗವಂತನಿಗೆ ಬೆಳಿಗ್ಗೆ ಪಂಚಾಮೃತ ಅಭಿಷೇಕ ಆಗಿ ತದನಂತರ ಸಂಜೆ ವಿಶೇಷ ಪುಷ್ಪಾಲಂಕಾರ ಆಗ್ತದೆ. ಪುಷ್ಪಾಲಂಕಾರ ಮಹಾಮಂಗಳಾರತಿ ಆದಮೇಲೆ ನಾವಿಲ್ಲಿ ಕಲ್ಬಾವಿ ಅಂತ ಹೇಳಿದ್ವಲ್ಲ, ಭಗವಂತನ ಅಲ್ಲಿ ಕಲ್ಬಾವಿ ಇದೆ. ಆ ಬಾವಿ ಹತ್ರ ಹೋಗಿ ಗಂಗೆಯನ್ನು ತಗೊಂಡು ಬಂದು ಇಲ್ಲಿ ಗಂಗೆ ಪೂಜೆಯನ್ನ ಮಾಡಿ ತದನಂತರ ಉತ್ಸವನ ಮಾಡ್ತೇವೆ. ಇಡೀ ರಾತ್ರಿ ಉತ್ಸವ ಆಗ್ತದೆ.
ಹಾಂ ಹಾಂ
ವಿಶೇಷವಾಗಿ ಇಡೀ ರಾತ್ರಿ ಉತ್ಸವನ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಉತ್ಸವ ಉತ್ಸವನ ಮಾಡ್ತೇವೆ.
ಹಾಂ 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 ಹಾಂ
ಆ ಪ್ರತಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಆ ಉತ್ಸವ ಆಗ್ತದೆ. ತದನಂತರ ಹಾಗೆ ಪ್ರತಿ ಹನುಮ ಜಯಂತಿಯಲ್ಲಿಯೂ ಭಗವಂತನ ಏನು ಉತ್ಸವ ಮೂರ್ತಿ ಇದೆ, ಉತ್ಸವ ಮೂರ್ತಿಯನ್ನು ಊರು ತುಂಬ ಮೆರ ಮೆರವಣಿಗೆಯನ್ನು ಮಾಡಿ ವಿಶೇಷ ಅಲಂಕಾರದೊಂದಿಗೆ ವಿಶೇಷ ಪ್ರತಿ ಹನುಮ ಜಯಂತಿನೂ ಒಂದು ವಿಶೇಷ ಅಲಂಕಾರ ಮಾಡ್ತೇವೆ ಸ್ವಾಮಿ. ಈ ಏನು ವಿಶೇಷ ಈ ವರ್ಷ ಏನು ಅಲಂಕಾರ ಮಾಡ್ತೇವೆ ಅದನ್ನು ಈ ವರ್ಷ ಮಾಡೋದಿಲ್ಲ.
ಹಾಂ
ನೆಕ್ಸ್ಟ್ ಇಯರ್ ಮತ್ತೆ ಬೇರೆ ಅಲಂಕಾರವನ್ನು ಮಾಡಿ ಭಗವಂತ ವಿಶೇಷ ಪೂಜೆ ಸಲ್ಲಿಸಿ ಇಡೀ ಗ್ರಾಮದವರೆಲ್ಲ ಬರ್ತಾರೆ. ಆ ದಿನ ತುಂಬ ಜಾತ್ರೆ ತುಂಬ ಜೋರಾಗಿರ್ತದೆ.
ಈಗ ಹೋದ Hanuman ಜಯಂತಿಗೆ ಯಾವ ಥರ ಪೂಜೆಯನ್ನು ಮಾಡಿದ್ರು?
ಹಾಂ, ಹೋದ ಹನುಮ ಜಯಂತಿಯಲ್ಲಿ ಭಗವಂತನಿಗೆ ವಿಶೇಷ ನವರತ್ನ ಮುಖಾಂತರ ಅಲಂಕಾರ ಮಾಡಿದ್ವಿ, ಮಣಿ ಅಲಂಕಾರ ಭಗವಂತನಿಗೆ.
ಹಾಂ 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 ಓಕೆ.
ಹಾಂ, ನವರತ್ನ ಖಚಿತ ಅಲಂಕಾರ ಹೇಗಿರ್ತದೋ ಆ ರೀತಿಯಾಗಿ ವಿಶೇಷವಾಗಿ ನವರತ್ನ ಖಚಿತ ಆ ಮಣಿಗಳಿಂದ ಅಲಂಕಾರವನ್ನು ಮಾಡಿ ವಿಶೇಷವಾಗಿ ಭಗವಂತನನ್ನು ಆರಾಧನೆಯನ್ನು ಮಾಡಿ ಮೆರವಣಿಗೆಯನ್ನು ಮಾಡಿದ್ವಿ. ಹಾಗೆ ಪ್ರತಿ ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆ ಆಗ್ತದೆ. ಹಾಗೆ ಕಾರ್ತಿಕ ಮಾಸದ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಭಗವಂತನಿಗೆ ಇಡೀ ಗ್ರಾಮ ಹಾಗೆ ಇಡೀ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಬಂದು ಭಗವಂತನನ್ನು ಆಶೀರ್ವಾದವನ್ನು ತಗೊಂಡು ಆ ಪೂಜಾಂಗಗಳನ್ನ ನೋಡಿ ಭಗವಂತನ ಕೃಪೆ ಪಾತ್ರರಾಗ್ತಾರೆ.